ಬೆಂಗಳೂರಿನ ಒಂದು ಬವಣೆ ಸ್ಟ್ರೆಸ್ಸಲ್ಲಿದ್ದೀರಿ. ಇವತ್ತೇನೋ ನಮ್ಮ ಒಂದು ವಾರದಿಂದ ಭಾಳಷ್ಟು ಸಂಭ್ರಮದ ಸಿರಿಕಂಠಗಳನ್ನು ಕೇಳೋಂಥ ಒಂದು ಅವಕಾಶದಲ್ಲಿ ಮನಸ್ಸು ಒಂದು ಸ್ವಲ್ಪ ನೆಮ್ಮದಿ ಇದೆ ಅಂತ ಅನ್ಕೋತೇನೆ. ನನ್ನ ಒಂದು ಪರಿಚಯ ಏನು ಅಂತ ಅಂದರೆ, ನಾನೊಬ್ಬ ಆರ್ಥೋಪೆಡಿಕ್ ಸರ್ಜನ್ ಆಗಿ ಸುಮಾರು ಹದಿನೈದು ವರ್ಷ ನನ್ನದೇ ಆದಂಥ ಪ್ರಾಕ್ಟೀಸ್ ಮಾಡಿಕೊಂಡು ಎರಡನೇ ಬಾರಿ ಕುಣಿಗಲಿಂದ ಆ, ಸ್- ಶಾಸಕನಾಗಿದ್ದೇನೆ. ವಿಶೇಷವಾಗಿ ಒಂದೆರಡು ಕಿವಿ ಮಾತು, ತಾವೆಲ್ಲ ತಮ್ಮ ಮಕ್ಕಳುಗಳನ್ನು ತಮ್ಮ ಆಸೆನ ಮಕ್ಕಳ ಮೂಲಕ ತೋರಿಸ್ಬೇಕು ಅನ್ನೋ ಒಂದು ಪ್ರಯತ್ನವನ್ನು ಮಾಡ್ತಿರ್ತೀರಿ. ಆದಷ್ಟು ತಮ್ಮ ಮಕ್ಕಳಿಗೆ ಪ್ರೆಷರ್ ಹಾಕ್ಕೂಡ್ದು ಅನ್ನೋದನ್ನು ಒಂದು ಕಿವಿ ಮಾತು. ಎರಡನೇದೇನು ಅಂತ ಅಂತಂದರೆ, ಬದುಕಿನಲ್ಲಿ ತಾವೆಲ್ಲ ಗಂಡ ಹೆಂಡ್ತಿದ್ದೀರು, ಸಾಕಷ್ಟು ವಿಚಾರಗಳ ವಿನಿಮಯದಲ್ಲಿ ಅಸಮಾಧಾನಗಳ ಬದುಕು ಹೋಗ್ತಾ ಇರುತ್ತೆ. ಒಬ್ರೊಬ್ರು ಅನ್ಯೋನ್ಯತೆಯಲ್ಲಿ ಬದುಕೊಂಡು ಇವತ್ತು ತಮ್ಮ ಆರೋಗ್ಯ, ತಮ್ಮ ಮನಸ್ಸಿನ ಉಲ್ಲಾಸ, ಅದೇ ರೀತಿ ಕುಟುಂಬದ ಒಂದು ಆರೋಗ್ಯ ಶಕ್ತಿ ಸದಾಕಾಲ ಇರಬೇಕು. ಇದೇ ರೀತಿ ಸದಾಕಾಲ ಒಂದು ಆಧ್ಯಾತ್ಮಿಕ ಪ್ರಪಂಚಕ್ಕೆ ತೆಗೆದುಕೊಂಡಂಥ ಇಂಥ ಗುರುಗಳು ಸದಾಕಾಲ ಅವರ ಪ್ರವಚನಗಳನ್ನು ಕೇಳಿಕೊಂಡು ಇಂಥ ಮನೋರಂಜನಾ ಕಾರ್ಯಕ್ರಮಗಳ ಆಗಾಗ ಅನುಭವಿಸ್ಕೊಂಡು ನಿಮ್ಮ ಭವಿಷ್ಯವನ್ನು, ಬದುಕನ್ನು ಏನು ರೂಢಿಸ್ಬೇಕು ಅಂತ ಇವತ್ತೆಲ್ಲ ಮಕ್ಕಳುಗಳಿದ್ದಾರೆ. ಎಲ್ಲದಕ್ಕಿಂತ ಶ್ರೀಮಂತಿಕೆ ವಿದ್ಯಾಭ್ಯಾಸದಲ್ಲಿ ಮತ್ತು.